ನಮಸ್ಕಾರ ಎಲ್ಲರಿಗೂ, AMMIS LifeStyleಗೆ ಸ್ವಾಗತ. ಸ್ನೇಹಿತರೆ, ನಮಗೆ ವಯಸ್ಸಾಗ್ತಾ ಇರುವ ಹಾಗೆ ಹಲವಾರು ಸಮಸ್ಯೆಗಳು ಪ್ರಾರಂಭ ಆಗ್ತದೆ. ಅದರಲ್ಲೂ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ಈ ಕಾಯಿಲೆಗಳೆಲ್ಲ ಬರ್ತಾ ಇರ್ತದೆ. ಅದಕ್ಕೆ ಮುಖ್ಯ ಕಾರಣ ಒಂದು ನಮ್ಮ ಬಾಡಿಯಲ್ಲಿರುವಂಥ ವಿಟಮಿನ್ಸ್ ಕಮ್ಮಿ ಆಗ್ತಾ ಹೋಗೋದು. ಅಂದರೆ ನಾವು ಸರಿಯಾದ ರೀತಿಯ ವಿಟಮಿನ್ಸ್ ಇಂಟೇಕನ್ನು ತಗೊಳ್ಳಲ್ಲ, ಏನು ಬೇಕೋ ಅದನ್ನು ನಾವು ತಿನ್ನೋದಿಲ್ಲ. ಹಾಗಾಗಿ ಏನಾಗುತ್ತೆ, ನಮ್ಮಲ್ಲಿ ವಿಟಮಿನ್ ಡೆಫಿಷಿಯನ್ಸಿ ತ ಪ್ರಾರಂಭ ಆಗ್ತದೆ. ಇದರಿಂದಾಗಿ ಹಲವಾರು ಕಾಯಿಲೆಗಳು ಬರ್ತದೆ. ಅದೇ ರೀತಿಯಲ್ಲಿ ಒಂದು ಮುಖ್ಯವಾಗಿ ಸಾಮಾನ್ಯವಾಗಿ ಅಂದರೆ ಹೆಚ್ಚಿನವರು ಅದನ್ನು ನೋಟಿಸ್ ಮಾಡಲ್ಲ. ಅದು ಏನು ಅಂತ ಹೇಳಿದ್ರೆ ನಿದ್ದೆ ನಿದ್ದೆ ಬರದೇ ಇರುವಂಥದ್ದು, ಅಂದರೆ ನಿದ್ರಾಹೀನತೆ ಅಥವಾ ಇನ್ಸೋಮ್ನಿಯಾ ಸಮಸ್ಯೆ. ಏನಾಗ್ತದೆ, ನಿದ್ದೆ ಕಮ್ಮಿ ಆಗ್ತಾ ಹೋಗ್ತದೆ. ರಾತ್ರಿ ಮಲಗಿದ ತಕ್ಷಣ ನಿದ್ದೆ ಬರಲ್ಲ. ಅದೇ ರೀತಿಯಲ್ಲಿ ರಾತ್ರಿಯೆಲ್ಲ ಸಂಪೂರ್ಣವಾಗಿ ಅಂದರೆ ಗಾಢ ನಿದ್ದೆ ನಮ್ಗೆ ಬರೋದಿಲ್ಲ. ಮಧ್ಯ ಮಧ್ಯೆ ಎಚ್ಚರ ಆಗ್ತಾ ಇರ್ತದೆ, ಮತ್ತು ಒದ್ದಾಡ್ತೇವೆ, ನಂತರ ನಿದ್ದೆ ಮಾಡ್ತೇವೆ, ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ನಿದ್ದೆ ಮಾಡ್ತೇವೆ ಅಷ್ಟೇ. ಇದರಿಂದ ಏನಾಗುತ್ತೆ, ಹಲವಾರು ಮೆಂಟಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಅದೇ ರೀತಿಯಲ್ಲಿ ನಮ್ಮ ನೆಕ್ಸ್ಟ್ ಡೇ ನಮ್ಮ ಡೇ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಇದು ಗೊತ್ತಿರ್ತದೆ. ನಿದ್ದೆ ಸರಿಯಾಗಿ ಆಗಿಲ್ಲ ಅಂದ್ರೆ ಅವ್ರು ಹುಚ್ಚರ ಥರ ಬಿಹೇವ್ ಮಾಡ್ತಾ ಇರ್ತಾರೆ. ಇದಕ್ಕೇನಾಗುತ್ತೆ, ಕೆಲವರು ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ ಹೇಳ್ಕೊಂಡು ಮೊಬೈಲ್ ನೋಡ್ತಾ ಕೂತ್ಕೊಂತಾರೆ. ಯಾಕಂದ್ರೆ ಮೊಬೈಲ್ ನೋಡ್ತಾ ಇದ್ರೆ ನಮ್ಗೆ ನಿದ್ದೆ ಬರುತ್ತೆ ಅನ್ನೋ ಒಂದು ಕೆ ಒಂದು ಯೋಚನೆ ಕೆಲವರಿಗೆ. ಬಟ್ ಅದರಿಂದಾಗಿ ಖಂಡಿತವಾಗಿ ನಿಮ್ಮ ನಿದ್ದೆ ಬರಲ್ಲ, ನಿದ್ದೆ ಮತ್ತೆ ಪುನಃ ಹಾಳಾಗೋಗುತ್ತೆ. ಇನ್ನು ಕೆಲವರು ಏನು ಮಾಡ್ತಾರೆ, ಕುಡಿತದ ಚಟಕ್ಕೆ ಬೀಳ್ತಾರೆ. ಒಂದು ಕುಡಿದಾಗ ಸಾಮಾನ್ಯವಾಗಿ ಆ ಕಿಕ್ನಲ್ಲಿ ನಿದ್ದೆ ಬಂದುಬಿಡ್ತದೆ, ಅದಕ್ಕಾಗಿ ಕುಡಿತಾರೆ. ಹೌದು, ನಿದ್ದೆ ಬರ್ತದೆ, ಯಾಕಂದರೆ ಮತ್ತೆ ಇರುತ್ತೆ, ಸೊ ಆ ಮತ್ತಿನಿಂದಾಗಿ ನಿದ್ದೆ ಬರ್ತದೆ. ಆದರೆ ಏನಾಗುತ್ತೆ, ಇದು ಸ್ವಲ್ಪ ಸಮಯ, ಸ್ವಲ್ಪ ಕುಡಿತಾ ಇರುವವರೆಗೆ ಸ್ವಲ್ಪ ನಿದ್ದೆ ಬರ್ತದೆ. ಅದಾದಮೇಲೆ ಸ್ವಲ್ಪ ದಿನ ಆದಮೇಲೆ ಇನ್ನು ಸ್ವಲ್ಪ ಜಾಸ್ತಿ ಕುಡಿಬೇಕಾಗಿ ಬರ್ತದೆ. ಹೀಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಬೇರೆ ಬೇರೆ ಸಮಸ್ಯೆಗಳು ಉಂಟಾಗ್ತದೆ. ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರ್ತದೆ. ಅದೇ ರೀತಿಯಲ್ಲಿ ಅವರ ಆರ್ಥಿಕ ಸ್ಥಿತಿ ಕೂಡ ಹಾಳಾಗ್ತಾ ಹೋಗುತ್ತೆ. ಇದು ಕೂಡ ಟೆಂಪ್ರರಿ, ಸ್ವಲ್ಪ ದಿನ ಅಷ್ಟೇ, ಅದಾದಮೇಲೆ ಅವರಿಗೂ ಆ ನಿದ್ದೆ ಹೋಗ್ಬಿಡ್ತದೆ. ಹಾಗಾಗಿ ಈ ನಿದ್ದೆ ಬರಲಿಕ್ಕಾಗಿ ಕೊನೆ ನಿದ್ದೆ ಮಾತ್ರೆಯ ಮೊರೆ ಹೋಗ್ತಾರೆ ಕೆಲವರು. ಈ ನಿದ್ದೆ ಮಾತ್ರೆ ಕೂಡ ನಿಮ್ಗೆ ಗೊತ್ತಿದೆ, ತುಂಬ ಡೇಂಜರಸ್. ಒಮ್ಮೆ ನೀವು ನಿದ್ದೆ ಮಾತ್ರೆಗೆ ನೀವು ಹೋದ್ರಿ ಅಂತ ಹೇಳಿದ್ರೆ, ಅಂದರೆ ತಗೊಳ್ಳಿಕ್ಕೆ ಶುರು ಮಾಡಿದ್ರಿ ಅಂತ ಹೇಳಿದ್ರೆ, ಪುನಃ ಈ ನಿದ್ದೆ ಮಾತ್ರೆಯನ್ನು ನೀವು ಅವಾಯ್ಡ್ ಮಾಡೋದು ಬಹಳಷ್ಟು ಕಷ್ಟ ಆಗ್ತದೆ. ಸೊ ಇದಕ್ಕೆ ಒಂದು ಅದ್ಭುತವಾದಂತಹ ಒಂದು ನಿಮಗೆ ಸೊಲ್ಯೂಷನ್ನ ನಾನು ಇವತ್ತು ಹೇಳ್ತಾ ಇದ್ದೆ ಈ ನಿದ್ದೆ ಸಮಸ್ಯೆ ಇರುವವರಿಗೆ. ಅದೇನಂತ ಹೇಳಿದರೆ, ನೋಡಿ, ನಾನು ಇಲ್ಲಿ ಒಂದು ಪ್ರಾಡಕ್ಟನ್ನು ಇಟ್ಕೊಂಡಿದ್ದೇನೆ. ಇದು ಸ್ವಾಸ್ಥ್ಯ ಅಂತೇಳಿ ಆರ್ ಪಿ ಎಮ್ ಅನ್ನುವ ಕಂಪ್ನಿಯವ್ರು ಮಾಡ್ತಾ ಇರುವಂತಹ ಒಂದು ಪ್ರಾಡಕ್ಟ್ ಸ್ವಾಸ್ಥ್ಯ ಅಂತೇಳಿ. ಈ ಈ ಒಂದು ಪ್ರಾಡಕ್ಟ್ ಇದೆಯಲ್ಲ, ಅಂದರೆ ಇದು ಆ್ಯಕ್ಚುಲಿ ಒಂದು ಟಾನಿಕ್ ಥರ, ಅಂದರೆ ಇಪ್ಪತ್ತೊಂಬತ್ತು ಹಣ್ಣಿನ ರಸಗಳನ್ನು ತೆಗೆದು ಮಾಡಿರುವಂತಹ ಒಂದು ಜ್ಯೂಸ್ ಇದು. ಈ ಜ್ಯೂಸ್ನ ಇದೆಯಲ್ಲ, ಇದನ್ನು ನೀವು ಕುಡಿಯೋದ್ರಿಂದ ನಿಮ್ಮ ನಿದ್ರಾ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಯಾಕಂದರೆ ನಾನು ಹೇಳ್ತೇನೆ ನೋಡಿ, ನನಗೆ ನಿದ್ರೆ ಸಮಸ್ಯೆ ಇಲ್ಲ, ನನಗೆ ಚೆನ್ನಾಗಿ ನಿದ್ದೆ ಬರ್ತದೆ. ಆದರೆ ಏನಾಗ್ತಾಯಿತ್ತು ಅಂದರೆ ಮಧ್ಯದಲ್ಲಿ ಎಚ್ಚರ ಆಗೋದು ಈ ಥರ ಎಲ್ಲ ಸಮಸ್ಯೆ ಇತ್ತು. ಆದರೆ ಇದನ್ನು ನಾನು ಯಾವತ್ತು ಕುಡಿಲಿಕ್ಕೆ ಶುರು ಮಾಡಿದ್ನೋ ಆವತ್ತಿಂದ ನನಗೆ ನಿದ್ದೆಯ ಸಮಸ್ಯೆ ಇಲ್ಲ. ಯೂಸಲಿ ನಾನು ಹತ್ತು ಹತ್ತುವರೆ ಗಂಟೆ ಒಳಗಡೆ ಮಲಗಿಬಿಡ್ತೇನೆ. ಇವಾಗಲೂ ಅಷ್ಟೇ ಹತ್ತು ಹತ್ತುವರೆ ಗಂಟೆಗೆ ನಾನು ಮಲಗ್ತೇನೆ. ಮಲಗಿದ್ರೆ ನನಗೆ ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆವರೆಗೆ ಎಚ್ಚರ ಆಗಲ್ಲ, ಅಷ್ಟು ಚೆನ್ನಾಗಿ ನಾನು ನಿದ್ದೆ ಮಾಡ್ತೇನೆ. ಐದುವರೆ ಗಂಟೆ ನಂತರ ಏಳ್ತೇನೆ, ನನ್ನ ನಂತರ ನನ್ನ ವಾಕಿಂಗಿಗೆ ಹೋಗ್ತೇನೆ, ಈ ಥರ ಮಾಡ್ತೇನೆ. ಆದರೆ ಮೊದಲು ನನಗೆ ಆ ಥರ ಇರಲಿಲ್ಲ, ಮಧ್ಯ ಮಧ್ಯೆ ಎಚ್ಚರ ಆಗ್ತದೆ, ಒಂದು ಎರಡು ಮೂರು ಸರಿ ಎಚ್ಚರ ಆಗ್ತಾ ಇತ್ತು. ಮತ್ತು ಬೆಳಿಗ್ಗೆ ಸ್ವಲ್ಪ ಬೇಗನೆ ಎಚ್ಚರ ಆಗ್ತಾ ಇತ್ತು. ಬೆಳಿಗ್ಗೆ ಬೇಗ ಏಳೋ ಅಭ್ಯಾಸ ಮೊದಲಿಂದನೂ ಇದೆ, ಅದರಿಂದ ನಂಗೆ ದೊಡ್ಡ ಸಮಸ್ಯೆ ಏನಾಗ್ತಾ ಇರಲಿಲ್ಲ. ಆದರೆ ಈ ಮಧ್ಯ ಮಧ್ಯದಲ್ಲಿ ಎಚ್ಚರ ಆಗ್ತದಲ್ಲ, ಆವಾಗ ನಂಗೆ ಕೆಲವೊಮ್ಮೆ ಸರಿಯಾಗಿ ನಿದ್ದೆ ಬರಲ್ಲ, ಈ ಸಮಸ್ಯೆ ಇತ್ತು.
ಆದರೆ ಈಗ ನನಗೆ ತುಂಬ ಚೆನ್ನಾಗಿ ನಿದ್ದೆ ಬರ್ತಾ ಇದೆ. ಈ ನಿದ್ದೆ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ನನಗೆ ಸಮಸ್ಯೆನೇ ಅಲ್ಲ ಈಗ, ಆ ಥರ ಆಗೋಗಿದೆ. ಮೊದಲು ಇರಲಿಲ್ಲ, ಈಗಂತೂ ಸಂಪೂರ್ಣವಾಗಿ ನಿವಾರಣೆ ಆಗಿ ಹೋಗಿದೆ. ಅದಕ್ಕೆ ನಾನು ಹೇಳ್ತಾ ಇರೋದು ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದೇನೆ, ಇದನ್ನು ನೀವು ತೊಗೊಳ್ಬೋದು. ಇನ್ನೊಂದೇನು ಅಂತ ಹೇಳಿದ್ರೆ, ಈ ಡ್ರೈವರ್ಸ್ಗಳಿಗೆ ಸಾಮಾನ್ಯವಾಗಿ ಒಂದು ಸಮಸ್ಯೆ ಇರ್ತದೆ. ಈ ಅಂದರೆ ಡ್ರೈವರ್ಸ್ ಅಂತ ಹೇಳಿದ್ರೆ ಈ ಲಾರಿ ಡ್ರೈವರ್ ಇರ್ಬೋದು, ಅಥವಾ ಟ್ಯಾಕ್ಸಿ ಓಡಿಸೋರು, ಅಥವಾ ಆಟೋ ಡ್ರೈವರ್ಸು, ಈ ಥರದವರಿಗೆ. ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವಾಗಲೂ ಡ್ರೈವ್ ಮಾಡ್ತಾ ಇರ್ತಾರೆ, ನಿಮ್ಗೆ ಗೊತ್ತಿದೆ, ಅದು ಸ್ವಲ್ಪ ಹೀಟಾಗಿ ಈ ಥರ ಎಲ್ಲ ಆಗಿ ಮ್ಯಾಕ್ಸಿಮಮ್ ಡ್ರೈವರ್ಸಿಗೆ ಇರೋ ಸಮಸ್ಯೆ ಏನಂದ್ರೆ ಪೈಲ್ಸ್ ಮತ್ತು ಫಿಸ್ಟುಲಾ ಸಮಸ್ಯೆ ಇದ್ದೇ ಇರ್ತದೆ. ಅದಕ್ಕೆ ಹಲವಾರು ರೀತಿಯ ಮೆಡಿಸಿನ್ಸ್ಗಳನ್ನ ಮಾಡ್ತಾರೆ, ಎಲ್ಲದೂ ಮಾಡ್ತಾರೆ. ಆದರೆ ಆ ಸಮಸ್ಯೆ ಪರ್ಮನೆಂಟಾಗಿ ಗುಣ ಆಗೋದೇ ಇಲ್ಲ. ಬಹಳಷ್ಟು ಖರ್ಚು ಮಾಡ್ತಾರೆ, ಲಕ್ಷಾಂತರ ಖರ್ಚು ಮಾಡಿ ಆಪ್ರೇಷನ್ಸ್ ಕೂಡ ಮಾಡ್ಕೊತಾರೆ, ಆದರೂ ಗುಣ ಆಗಲ್ಲ. ಅಂಥವ್ರಿಗೆ ಕೂಡ ಈ ಒಂದು ಪ್ರಾಡಕ್ಟ್ ತುಂಬ ಯೂಸ್ ಆಗುತ್ತೆ. ಅಂದರೆ ಇದರಲ್ಲಿ ಹೇಳಿದ್ನಲ್ಲ ನಿಮಗೆ ಇಪ್ಪತ್ತೊಂಬತ್ತು ಫ್ರೂಟ್ಸ್ದು ಎಕ್ಸ್ಟ್ರಾಕ್ಟ್ ತೆಗೆದು ಮಾಡಿರುವಂತಹ ಜ್ಯೂಸ್ ಅಂತೇಳಿ, ಇದರಲ್ಲಿ ನಿಮ್ಗೆ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಇದೆ. ನಾನಿವತ್ತು ಪರ್ಟಿಕ್ಯುಲರಾಗಿ ಎರಡಕ್ಕೆ ಮಾತ್ರ ಹೇಳ್ತಾ ಇದ್ದೇನೆ. ಅದೇನು ಅಂತ ಹೇಳಿದರೆ, ಒಂದು ನಿದ್ದೆ ಸಮಸ್ಯೆ, ಇನ್ನೊಂದು ಪೈಲ್ಸ್ ಸಮಸ್ಯೆ. ಈ ಪೈಲ್ಸ್ ಸಮಸ್ಯೆಗೆ ಇದು ಅತ್ಯುತ್ತಮವಾಗಿ ಕೆಲಸ ಮಾಡ್ತಾರೆ. ಯಾಕಂದರೆ ನನ್ನ ಪರಿಚಯದವರೇ ಒಬ್ಬರು, ಅವರು ಇದನ್ನು ಉಪಯೋಗಿಸ್ತಾ ಇದ್ದಾರೆ. ಪೈಲ್ಸ್ ಸಮಸ್ಯೆಯಿಂದ ಬಳಲ್ತಾ ಇದ್ರು ಅವರು. ಕೇವಲ ಹದಿನೈದು ದಿನದಲ್ಲಿ ಅವ್ರ ಸಮಸ್ಯೆ ನಿವಾರಣೆ ಆಗಿದೆ. ಇವಾಗಲೂ ತಗೊಳ್ತಾ ಇದ್ದಾರೆ, ಬಟ್ ಅವ್ರ ಸಮಸ್ಯೆ ನಿವಾರಣೆ ಆಗಿದೆ. ಅವರು ನನಗೆ ಮೊನ್ನೆ ಹೇಳಿದರು, ನಾನು ಇದನ್ನು ತಗೊಳ್ಳಿಕ್ಕೆ ಶುರು ಮಾಡಿದಾಗಿಂದ ನನಗೆ ಪೈಲ್ಸ್ ಸಮಸ್ಯೆ ಕಮ್ಮಿ ಆಗಿದೆ, ಈಗ ಈಗ ನಾನು ತುಂಬ ಚೆನ್ನಾಗಿದ್ದೇನೆ, ಇದಕ್ಕಾಗಿ ನಾನು ಬಹಳಷ್ಟು ನಾನು ಖರ್ಚು ಮಾಡಿದ್ದೇನೆ, ಆದರೂ ಗುಣ ಆಗಿರಲಿಲ್ಲ. ಈಗ ಕೇವಲ ಕೆಲವೇ ಹದಿನೈದು ದಿನದಲ್ಲೇ ಇದು ಗುಣ ಆಗೋಗಿದೆ ನನಗೆ ಅಂತೇಳಿ ನನಗೆ ಹೇಳಿದರು. ಹಾಗೆ ಪೈಲ್ಸ್ ಸಮಸ್ಯೆ ಇರುವವರು ಕೂಡ ಈ ಒಂದು ಜ್ಯೂಸ್ನ ಉಪಯೋಗಿಸ್ಬೋದು. ಇದು ಏನೂ ಇಲ್ಲ, ಕೇವಲ ಕೆಲವೊಂದು ವಿಟಮಿನ್ಸ್ ನಿಮಗೆ ಸಿಗ್ತದೆ. ನಮಗೆ ನಮ್ಮ ಬಾಡಿಗೆ ಯಾವುದೆಲ್ಲ ವಿಟಮಿನ್ಸ್ ಬೇಕೋ ಅದೆಲ್ಲದೂ ಈ ಒಂದು ಆರ್ ಪಿ ಎಮ್ನವರ ಸ್ವಾಸ್ಥ್ಯದಿಂದ ನಿಮಗೆ ಸಿಗ್ತದೆ. ಹಾಗಾಗಿ ನಿಮಗೆ ಯಾವುದೇ ಸಮಸ್ಯೆ ಇದ್ದರೆ, ನಾನು ಕೇವಲ ಎರಡು ಹೇಳ್ತಾ ಇದ್ದೇನೆ ಈಗ, ಇದಂತೇಳಿ ಅಲ್ಲ, ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಗುಣ ಆಗ್ತದೆ. ಇವನ್ ಪ್ಯಾರಲೈಸಿಸ್ ಪೇಷಂಟ್ಸ್ ಗುಣ ಆಗ್ತದೆ. ನಾನೇ ಒಬ್ರಿಗೆ ಕೊಟ್ಟಿದ್ದೇನೆ, ಅವ್ರು ಗುಣ ಆಗ್ತಾ ಇದ್ದಾರೆ ಈಗ. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೇನೆ, ದಯವಿಟ್ಟು ಇದನ್ನು ತಗೊಳ್ಳಿ, ನೀವು ಉಪಯೋಗಿಸಿ. ನಿಮ್ಗೆ ಯಾವುದೇ ರೀತಿಯ ಹೆಲ್ತ್ ಇಶ್ಯೂಸ್ ಇದ್ದರೆ ಖಂಡಿತವಾಗಿ ಗುಣ ಆಗ್ತದೆ. ನೀವು ಇದನ್ನು ಟ್ರೈ ಮಾಡ್ಬೋದು. ನಿಮಗೆ ಬೇಕಿದ್ದಲ್ಲಿ ದಯವಿಟ್ಟು ನನ್ನ ನಂಬರ್ ಹೇಳ್ತಾ ಇದ್ದೇನೆ ನೋಡಿ, ಈ ಒಂದು ಸಂಖ್ಯೆಗೆ ನೀವು ಕರೆ ಮಾಡಿ ಇದನ್ನು ನೀವು ತಗೊಳ್ಬೋದು. ನಾನು ನಿಮ್ಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೇನೆ. ನನ್ನ ಈ ದೂರವಾಣಿ ನಂಬರ್ನ ಬರ್ಕೊಳ್ಳಿ, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಐದು ಒಂಬತ್ತು ಒಂಬತ್ತು ಒಂದು ಎಂಟು ಒಂದು. ಅದೇ ರೀತಿಯಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೇನೆ. ದಯವಿಟ್ಟು ಫೋನ್ ಮಾಡಿ. ನಿಮಗೆ ಇದೇನು ತುಂಬ ಕಾಸ್ಟ್ಲಿ ಏನೂ ಅಲ್ಲ, ಬಟ್ ನಿಮಗೆ ಹೆಲ್ಪ್ ಇದೆಯಲ್ಲ, ನಿಮ್ಮ ಜೀವಮಾನ ಇಡೀ ನೀವು ನೆನೆಸ್ಕೊಳ್ಬೇಕು, ಅಷ್ಟು ನಿಮಗೆ ಬೆನಿಫಿಟ್ಸ್ ಈ ಒಂದು ಸ್ವಾಸ್ಥ್ಯದಿಂದ ಸಿಗ್ತದೆ. ಇದನ್ನು ಈಗಾಗಲೇ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಇದನ್ನು ತಗೊಂಡು ತುಂಬ ಖುಷಿಯಾಗಿದ್ದಾರೆ. ಅವರಿಗಿರುವಂಥ ಹಲವಾರು ಸಮಸ್ಯೆಗಳ ನಿವಾರಣೆ ಆಗಿದೆ. ಹಾಗಾಗಿ ಒಮ್ಮೆ ಟ್ರೈ ಮಾಡಿ, ನಂತರ ನಿಮಗೆ ಇದರ ಇಫೆಕ್ಟ್ ಗೊತ್ತಾಗ್ತದೆ. ದಯವಿಟ್ಟು ನನಗೆ ನನ್ನನ್ನು ಅಪ್ರೋಚ್ ಮಾಡಿ. ನಿಮಗೆ ನಿಮಗೆ ಬೇರೆ ಏನೋ ಯಾವುದೇ ರೀತಿಯ ಡೌಟ್ಸ್ ಇದ್ದರೂ ಕೂಡ ನಿಮ್ಮ ಡೌಟ್ಸನ್ನು ಕ್ಲಿಯರ್ ಮಾಡ್ತೇನೆ. ಅದರ ಜೊತೆಯಲ್ಲಿ ನೀವು ಇದನ್ನು ತಗೊಳ್ಳೋದ್ರಿಂದ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ಇದು ಯಾವುದೇ ರೀತಿಯ ಕೆಮಿಕಲ್ಸ್ ಆಗಲಿ ಇನ್ನೊಂದಾಗಲಿ ಏನನ್ನೂ ಉಪಯೋಗಿಸಿಲ್ಲ. ಬೇಕಾದರೆ ಈ ಜ್ಯೂಸನ್ನ ಕೂಡ ನಿಮಗೆ ತೋರಿಸ್ತೇನೆ ನೋಡಿ. ಇದರಲ್ಲಿ ಮೆಜರಿಂಗ್ ಕಪ್ ಇರ್ತದೆ. ದಿನಕ್ಕೆ ಒಂದು ಮೂವತ್ತು ಎಮ್ ಎಲ್, ಅಂದರೆ ಬೆಳಿಗ್ಗೆ ಒಂದು ಹದಿನೈದು ಎಮ್ ಎಲ್ ಮತ್ತು ರಾತ್ರಿ ಒಂದು ಹದಿನೈದು ಎಮ್ ಎಲ್ ನೀವು ತಗೊಂಡ್ರೆ ಸಾಕು. ಆ ಮೂವತ್ತು ಎಮ್ ಎಲ್ ನೀವು ತಗೊಂಡ್ರೆ ಸಾಕು, ಅಷ್ಟೇ ಸಾಕು. ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಇರಲ್ಲ. ನೋಡಿ, ಇದು ಪ್ಯೂರ್ ಜ್ಯೂಸು.
ನೋಡಿ, ಈ ಥರ ಇದೆ ಜ್ಯೂಸು. ಇದನ್ನು ಕುಡಿದು ಕುಡಿಲಿಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿದೆ ನಿಮಗೆ. ಅಂದರೆ ಇದಕ್ಕೆ ಮಿಕ್ಸಿಂಗ್ ಏನು ಮಾಡಲಿಕ್ಕಿಲ್ಲ, ಹಾಗೆ ಕುಡಿಯೋದು. ಕುಡಿಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಮಕ್ಕಳಿಗೆ ಕೂಡ ನೀವು ಕೊಡ್ಬೋದು. ಮೂರು ವರ್ಷದ ಮೇಲಿನ ಮಕ್ಕಳಿಗೆ ಯಾರಿಗೆ ಬೇಕಾದ್ರೂ ಕೊಡ್ಬೋದು. ಎಲ್ರಿಗೂ ಇದು ತುಂಬ ಇಫೆಕ್ಟಿವ್ ಆಗಿ ಕೆಲಸ ಮಾಡ್ತದೆ. ನಿಮಗೆ ನನ್ನ ಈ ಒಂದು ವಿಡಿಯೋ ಈ ಯೂಸ್ಫುಲ್ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಯಾಕಂದ್ರೆ ಬಹಳಷ್ಟು ಜನರಿಗೆ ಸಮಸ್ಯೆಗಳಿರ್ತದೆ, ಅಂಥವ್ರಿಗೆ ಕೂಡ ಶೇರ್ ಮಾಡಿ. ಅದೇ ರೀತಿಯಲ್ಲಿ ನಿಮಗೆ ಬೇಕಿದ್ದಲ್ಲಿ ದಯವಿಟ್ಟು ನನಗೆ ಕರೆ ಮಾಡಿ. ಇದ್ರ ಬಗ್ಗೆ ನಾನು ಎಲ್ಲ ರೀತಿಯ ಮಾಹಿತಿಯನ್ನು ಕೊಡ್ತೇನೆ. ಅದೇ ರೀತಿಯಲ್ಲಿ ನಿಮಗೆ ಕಳಿಸುವ ವ್ಯವಸ್ಥೆಯನ್ನು ಕೂಡ ಮಾಡ್ತೇನೆ. ನಮಸ್ತೆ.